ಮಳೆಗಾಲದಲ್ಲಿ ಕಾಲೇಜು ಶುರುವಾದ ಮೊದಲ ದಿನ ನಾನು ನೋಡಿದ ಒಂದು ಕಥೆ ಇದು. ಅಪರಿಚಿತರು ಪರಿಚಯವಾಗುತ್ತಿದ್ದರು, ಎಲ್ಲರೂ ತಮ್ಮ ಕ್ಲಾಸ್ ಹುಡುಕುತ್ತಿದ್ದರು ಮತ್ತು ಹೊಸ ಗೆಳೆತನಗಳು ಹುಟ್ಟಿಕೊಳ್ಳುತ್ತಿದ್ದವು. ಅದು ಹೊಸ ಕ್ಲಾಸ್ ಮತ್ತು ಗೊತ್ತಿಲ್ಲದ ಲೆಕ್ಚರರ್ಗಳನ್ನು ಭೇಟಿಯಾಗುವ ದಿನವಾಗಿತ್ತು. ಆಗ ಎಲ್ಲರೂ ಒಬ್ಬರನ್ನೊಬ್ಬರು ಮಾತನಾಡಿಕೊಳ್ಳುತ್ತಿದ್ದರು. ಕ್ಲಾಸಿನಲ್ಲಿ ಕುಳಿತಾಗ ಮಳೆ ಬರುತ್ತಿದ್ದರಿಂದ ಕಿಟಕಿಯಿಂದ ಹೊರಗೆ ನೋಡುವುದು ತುಂಬಾ ಖುಷಿ ಕೊಡುತ್ತಿತ್ತು. ತಂಗಾಳಿ ನನ್ನ ಕೂದಲನ್ನು ಅಲ್ಲಾಡಿಸುತ್ತಿತ್ತು. ಆ ಸಮಯದಲ್ಲಿ ಇಬ್ಬರು ಕುಳ್ಳಗಿನ ಹುಡುಗ ಹುಡುಗಿ ಒಂದೇ ಛತ್ರಿಯಲ್ಲಿ ಒಟ್ಟಿಗೆ ಹೋಗುತ್ತಿದ್ದರು. ಅವರು ಒಳ್ಳೆಯ ಫ್ರೆಂಡ್ಸ್ ಇರಬಹುದು ಎಂದು ನಾನು ಅಂದುಕೊಂಡೆ. ಆದರೆ ಪ್ರತಿದಿನ ಅವರು ಜೊತೆಯಾಗಿಯೇ ಇರುತ್ತಿದ್ದರು. ಊಟಕ್ಕೆ, ಲೈಬ್ರರಿಗೆ, ಕ್ಯಾಂಟೀನ್ಗೆ ಹೀಗೆ ಎಲ್ಲಾ ಕಡೆ ಅವರೇ ಕಾಣಿಸುತ್ತಿದ್ದರು. ಆಮೇಲೆ ಗೊತ್ತಾಗಿದ್ದು ಅವರು ಲವರ್ಸ್ ಅಂತ. ಅವರ ಪರಿಚಯವಿಲ್ಲದ ಕಾರಣ ಮತ್ತು ಅವರು ಕಾಲೇಜಿನ ಕೊನೆಯ ವರ್ಷದವರಾಗಿದ್ದರಿಂದ ಅವರನ್ನು ಮಾತನಾಡಿಸಲು ಒಂದು ರೀತಿಯ ಮುಜುಗರವಿತ್ತು. ಅವರು ಕ್ಯಾಶುಯಲ್ ಆಗಿದ್ದಾಗಲೂ ಒಂದೇ ಬಣ್ಣದ ಬಟ್ಟೆಗಳನ್ನು ಹಾಕಿಕೊಳ್ಳುತ್ತಿದ್ದರು. ಅವರ ನಡುವೆ ಅನ್ಯೋನ್ಯತೆ ಮತ್ತು ನಂಬಿಕೆ ಎದ್ದು ಕಾಣುತ್ತಿತ್ತು. ಅವರನ್ನು ನೋಡಿದಾಗ ಪ್ರೀತಿಯೆಂದರೆ ಹೀಗಿರಬೇಕು ಎನಿಸುತ್ತಿತ್ತು. ಅವರನ್ನು ನೋಡುವುದು ಕಣ್ಣಿಗೆ ಹಬ್ಬದಂತಿತ್ತು. ಅವರು ಜಗಳವಾಡಿದ್ದನ್ನು ನೋಡಿದ್ದರೂ ತಕ್ಷಣವೇ ಕೈ ಹಿಡಿದುಕೊಂಡು ಹೋಗುವುದನ್ನು ನೋಡಿ ಅಚ್ಚರಿಯಾಗುತ್ತಿತ್ತು. ಕಾಲ ಸರಿದಂತೆ ಕಾಲೇಜಿನ ಕೊನೆಯ ದಿನ ಸಮೀಪಿಸಿತು. ಸೀನಿಯರ್ಸ್ಗಾಗಿ ರಿಫ್ರೆಶ್ಮೆಂಟ್ ಡೇ ಬಂದಾಗ ಜೂನಿಯರ್ಸ್ಗೆ ಅವರು ಹೇಗೆಲ್ಲಾ ತಯಾರಾಗಿದ್ದಾರೆಂದು ನೋಡುವ ಕುತೂಹಲ. ಆದರೆ ನನ್ನ ಗಮನವೆಲ್ಲ ಆ ಕುಳ್ಳಕುಳ್ಳಿ ಜೋಡಿಯ ಮೇಲಿತ್ತು. ಅವರನ್ನು ಕಾಲೇಜಿನ ಮೂಲೆ ಮೂಲೆಗಳಲ್ಲಿ ಹುಡುಕಿದೆ. ಕ್ಯಾಂಟೀನ್, ಪಾರ್ಕ್ ಮತ್ತು ಫೋಟೋ ತೆಗೆಯುತ್ತಿದ್ದ ಗುಂಪುಗಳಲ್ಲಿಯೂ ಹುಡುಕಾಡಿದೆ. ಎಲ್ಲಿಯೂ ಕಾಣದೆ ಬೇಸರದಿಂದ ಕ್ಲಾಸಿನ ಕಡೆ ಹೋದೆ. ಆಗ ಒಂದು ಡಿಪಾರ್ಟ್ಮೆಂಟ್ನಲ್ಲಿ ಅವರು ತಮ್ಮ ಲೆಕ್ಚರರ್ಗಳೊಂದಿಗೆ ಸೆಲ್ಫಿ ತೆಗೆದುಕೊಳ್ಳುತ್ತಿದ್ದರು. ನಾನು ಅವರನ್ನು ನೋಡಿದ ತಕ್ಷಣ ನನ್ನ ಮುಖದಲ್ಲಿ ಸಂತೋಷ ಮೂಡಿತು. ಹುಡುಗ ಪಂಚೆ ಶರ್ಟ್ ಮತ್ತು ಹುಡುಗಿ ಸೀರೆ ಉಟ್ಟಿದ್ದರು. ಇಬ್ಬರೂ ಒಂದೇ ಬಣ್ಣದ ಬಟ್ಟೆ ಹಾಕಿಕೊಂಡು ವಧೂವರರಂತೆ ಕಾಣುತ್ತಿದ್ದರು. ನಾನು ಅವರನ್ನು ಮಾತನಾಡಿಸಲೇಬೇಕೆಂದು ತೀರ್ಮಾನಿಸಿ ಅಲ್ಲೇ ನಿಂತೆ. ಅವರು ಡಿಪಾರ್ಟ್ಮೆಂಟ್ನಿಂದ ಹೊರಬಂದಾಗ ನನಗೆ ನಕ್ಕರು. ನಾನು ತುಂಬಾ ಖುಷಿಯಾಗಿ ಅವರಿಬ್ಬರೂ ಚೆನ್ನಾಗಿ ಕಾಣುತ್ತಿದ್ದಾರೆ ಎಂದು ಹೇಳಿ ದೃಷ್ಟಿ ತೆಗೆದೆ. ಅವರು ಏ thank you ಪುಟ್ಟ ಎಂದು ನಕ್ಕು ಹೋದರು. ಅಂದು ನನಗೆ ದೊಡ್ಡ ಅವಾರ್ಡ್ ಸಿಕ್ಕಿದಷ್ಟು ಸಂತೋಷವಾಯಿತು. ನಾನು ನನ್ನ ಫ್ರೆಂಡ್ಗೆ ತುಂಬಾ ಖುಷಿಯಿಂದ ಅವರನ್ನು ಮಾತನಾಡಿಸಿದೆ ಎಂದು ಹೇಳಿದೆ. ಅವಳು ನನ್ನನ್ನು ಹುಚ್ಚಿ ಎಂದು ಕರೆದರೂ ಆಶ್ಚರ್ಯವಿಲ್ಲ. ಕೊನೆಗೂ ಸೀನಿಯರ್ಸ್ಗೆ ಫೇರ್ವೆಲ್ ಕೊಡುವ ದಿನ ಬಂದಿತು. ಅಂದು ಸಂಜೆ ಆ ನನಗೆ ಪರಿಚಯವಿಲ್ಲದ ಆದರೆ ಇಷ್ಟವಾದ ಜೋಡಿಗೆ ನಿಮ್ಮ ಫ್ಯೂಚರ್ಗೆ ಆಲ್ the best A ಎಂದು ಹೇಳಿ ನಗುತ್ತಾ ಹೊರಗೆ ಬರುವಾಗ ನನ್ನ ಕಣ್ಣಲ್ಲಿ ನೀರು ಬಂದಿತು. ಆ ನನ್ನ ಫೇವರೆಟ್ ಜೋಡಿ ಈಗ ಎಲ್ಲಿದ್ದಾರೋ ಗೊತ್ತಿಲ್ಲ, ಹೆಸರಂತೂ ಮೊದಲೇ ಗೊತ್ತಿರಲಿಲ್ಲ. ಅವರನ್ನು ನೋಡಿದಾಗ ನನಗೆ ಆಗುತ್ತಿದ್ದ ಖುಷಿಯನ್ನು ನೆನೆಸಿಕೊಂಡರೆ ನಾನು ಹುಚ್ಚಿ ಅಂದುಕೊಳ್ಳುತ್ತೇನೆ. ಒಂದು ಸಾಮಾನ್ಯ ಜೋಡಿಯನ್ನು ನಾನು ಯಾಕೆ ಸೆಲೆಬ್ರಿಟಿ ತರ ನೋಡುತ್ತಿದ್ದೆ ಅಂತ ಇವತ್ತಿಗೂ ಗೊತ್ತಿಲ್ಲ. ಬಿಡಿ, ಅವರು ಎಲ್ಲೇ ಇರಲಿ, ಹೇಗೇ ಇರಲಿ, ಜೀವನದಲ್ಲಿ ಒಟ್ಟಾಗಿ ಖುಷಿಯಾಗಿರಲಿ ಎಂದು ದೇವರಲ್ಲಿ ಬೇಡಿಕೊಳ್ಳುತ್ತೇನೆ. ನೀವು ಕೂಡ ಹಾರೈಸಿ.